ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶಾಪಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ನಾನು ಆಗಲೇ ಜ್ಯುವೆಲರಿ ಶಾಪಿಗೆ ಬಂದಿದ್ದೀನಿ, ಮಂಗಳಸೂತ್ರ ತೊಗೊಳ್ಳೋಣ ಅಂತ. ಬಟ್ ಏನಾಯಿತು ಎಂತಾಯಿತು, ನಾನು ತೊಗೊಂಡ ಇಲ್ವಾ ಅಂತ ಹೇಳ್ಬಿಟ್ಟು ವೀಡಿಯೋನ ಎಂಡ್ವರೆಗೂ ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ಇನ್ಯಾಕೆ ತಡ ಮಾಡ್ತೀರಾ? ನಾನು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಆಗ್ತಿಲ್ವಾ? ಕೊಡ್ಲಾ? ಹಾಂ, ಓಕೆ ಮಗನೇ, ನೀನು ಕೂತ್ಕೋ ಇಲ್ಲಿ, ಕೂತ್ಕೋ, ಅದು ಮುಟ್ಬಾರ್ದು ಅವರು. ಅಲ್ಲಿ
ಚೆನ್ನಾಗಿ ಕಾಣಿಸ್ತಾ ಇದೆ.
ಪ್ರೈಸು ಚೆನ್ನಾಗಿ ಬರುತ್ತೆ. ಅರಳುಗಳು ನಿಮಗೆ ಡಲ್ ಕಮ್ಮಿ ಆಗಲ್ಲ, ಶೈನಿ ಕಮ್ಮಿ ಆಗಲ್ಲ, because diamond.
ಬೀಳೋದು. ಓಕೆ.
ಇದರಲ್ಲಿ ಏಯ್ಟೀನ್ ಕ್ಯಾರೆಟಲ್ಲಿ ಏನಕ್ಕೆ ಮಾಡೋದು ಅಂತಂದರೆ ನಿಮಗೆ eighteen carat strong material, copper ಜಾಸ್ತಿ ಮಿಕ್ಸ್ ಮಾಡ್ತಾರೆ.
ಹಾಂ
ಗೋಲ್ಡನ್ನ ನೀವು ಪರ್ಚೇಸ್ ಅಂದರೆ ಇದು ಮಾಡುವಾಗ ಡೈಮಂಡು ನಿಮಗೆ ಬೇಗ ಇಲ್ಲಿ ಮೇಲ್ ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಮೇಲ್ಗಡೆ ಸ್ಟೋನ್ ಇದೆ ಅಂತಲೇ ಗೊತ್ತಾಗಲ್ಲ.
ಹಾಂ
ಗೋಲ್ಡ್ ಮೆಲ್ಟ್ ಮಾಡಿದ್ರೆ ಒಳಗಡೆ ಸ್ಟೋನ್ ಫಿಕ್ಸ್ ಮಾಡಿರ್ತೀವಿ, ಅದಕ್ಕೋಸ್ಕರ ಬೀಳಲ್ಲ. ಇದು ನಿಮ್ಗೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಷ್ಟೇ.
ಅಲ್ಲಿಮ್ಮ.
ಏನಮ್ಮ, ಯಾವ್ದು ಚೆನ್ನಾಗಿದೆ? ಇದ ಅದ? ಇದು ಚೆನ್ನಾಗಿದೆ. ಇದು
ನಾನು ಆ ಮಂಗಳಸೂತ್ರ ತೊಗೊಳ್ಳಿಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿನೇ ಪ್ರೈಸ್ ಆಯಿತು ಮತ್ತು ಮೇಕಿಂಗ್ ಚಾರ್ಜಸ್ ಎಲ್ಲ ಯಾಕೋ ಜಾಸ್ತಿ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಕ್ವಿಟ್ ಮಾಡಿದೆ. ಇವಾಗ ಜುಡಿಯೋಗೆ ಬಂದಿದ್ದೀವಿ, ಬಟ್ಟೆ shopping ಮಾಡೋಣ ಅಂತ ಹೇಳ್ಬಿಟ್ಟು. ಏನೇನೆಲ್ಲ ತೊಗೊಂಡೆ ಅಂತ ನೀವೇ ನೋಡಿ.
ಇದು ಓಕೆನಾ? ದಾರು ಇದು ಇಷ್ಟ ಆಯ್ತಾ?
ಹಾಂ, ಮೆಲ್ಲಿಗೆ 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 ಓಡಾಡಬೇಕು ನೋಡಿಕೊಂಡು, ಅಲ್ಲಿ ಹೊಡೆದು ಬಿಡುತ್ತಿಲ್ಲ. ಚಿನ್ನ, ನಿನ್ನದು ಟಾಪಲ್ಲಿ.
ಇದು ಇದು ಚೆನ್ನಾಗಿಲ್ಲ. ಗರ್ಲ್ಸ್ ಥರ ಇದೆ. ಇದು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ. ಇದೆರಡು ಸೆಲೆಕ್ಟ್ ಆಗಿದೆ. ಇದೆರಡು ಹಿಡ್ಕೊ, ಇದಾಗಿದೆ ಹಿಡ್ಕೊ. ಇದು ಇದು ಚೆನ್ನಾಗಿದೆ ನೋಡಿಲಿ, ಎಷ್ಟು ಚೆನ್ನಾಗಿದೆ ಪ್ಯಾಟ್ರನ್ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಅಲ್ಲಿ ರಿಮೂವ್ ಮಾಡ್ತಾರೆ, ಬಿಲ್ ಆದ್ಮೇಲೆ ಅದನ್ನ ತೆಗಿತಾರೆ ನೋಡಿ. ಅದು ಏ ಎರಡು ಬೇಕು, ಎರಡು ಬೇಕು, ಇಟ್ಕೋ, ಎರಡು ಇಟ್ಕೋ, ಎರಡು ಬೇಕು ಬಾ.
ಹಾಂ, ಆಯ್ತು ಆಯ್ತು, ಎರಡು ಎರಡು ಎರಡು. ಹಾಂ, ಕೊಡು, ನಾನು ಇಟ್ಕೊತೀನಿ.
ಇದು ಓಕೆನಾ?
ಹ್ಞೂ, ಹಾಂ, ಓಕೆ.
ಪಾಪ ಇದು ಬೇಕಾ?
ಅದು ಬೇಡ. ಹಾಂ ಹಾಂ
ಇದು ಬೇಕಾ? ಬೇಕಾ?
ಹಾಂ.
ಓಕೆ, ನಾನು ಇವಾಗ ಮತ್ತೆ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಒಂದೇ ದಿನದಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ರೆ ನಿಮಗೆ ಬೋರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಎರಡು ದಿನದ್ದು ಕೂಡ ಸೇರಿ ಇವತ್ತು ನಾನು ಒಂದೇ ವಿಡಿಯೋ ಮಾಡ್ತಾಯಿದ್ದೀನಿ, ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು. ಮತ್ತು ಕೆಲವೊಂದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಅದನ್ನು ಕೂಡ ನಿಮ್ಗೆ ಇವಾಗ ತೋರಿಸ್ತಾ ಹೋಗ್ತೀನಿ. ಈಗ ಫಸ್ಟು ಆನ್ಲೈನ್ದೇ ತೋರಿಸ್ಬಿಡ್ತೀನಿ ನಿಮಗೆ. ನನ್ನ ಹತ್ರ ಡೆನಿಮ್ಸ್ ಇರಲಿಲ್ಲ, ಡೆನಿಮ್ಸು ಇದ್ದಿದ್ದೇ ಒಂದು ಎರಡೋ ಮೂರೋ ಇತ್ತು ಅಷ್ಟೇ. ಅದು ಕೂಡ ಇವಾಗ ನಾನು ಸ್ವಲ್ಪ ಫ್ಯಾಟ್ ಆದಮೇಲೆ ಎಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಫಿಟ್ಟಿಂಗ್ ಅಷ್ಟು ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಒಂದೆರಡು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಜಿಯೋದಲ್ಲಿ ಆರ್ಡ್ರ್ ಮಾಡಿದ್ದು. ಇದು ಆಲ್ರೆಡಿ ಒಂದ್ಸಲ ವೇರ್ ಮಾಡಿದ್ದೀನಿ, ನೀವು ನೋಡಿದ್ದೀರಾ ಅನ್ಕೋತೀನಿ ವೀಡಿಯೋಸಲ್ಲಿ. ಈ ಪ್ಯಾಂಟ್ ಬಂದು ಸ್ಲಿಮ್ ಫಿಟ್ಟು, ಬಾಟಮ್ ಬಂದು ಈ ಥರ ಇದೆ. ಬಟ್ ಇದು ನನಗೆ ಮುಚ್ಚೋಗ್ಬಿಡುತ್ತೆ ಹಾಕೊಂಡ್ರೆ, ನಾನು ಹೈಟ್ ಕಡಿಮೆ ಅಲ್ವಾ, ಸೊ ಹಂಗಾಗಿ ಇದು ಲೆಂತ್ ಜಾಸ್ತಿ ಇದೆ. ಅದಕ್ಕಿಂತ ಫೋಲ್ಡೇ ಮಾಡಿಬಿಡ್ತೀನಿ, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ, ರಿಂಕಲ್ಸ್ ಕುತ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಹೈ ರೈಸ್ ತೊಗೊಂಡಿದ್ದೀನಿ because tummy ಎಲ್ಲ ನೀಟಾಗಿ ಕವರ್ ಆಗಬೇಕು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಇದು. ಇದು ಬಂದು ನಾನು ಫೋರ್ ಫಿಫ್ಟಿ ಕೊಟ್ಟೆ ಅಷ್ಟೇ, ಡಿ ಎನ್ ಎಮ್ ಎಕ್ಸ್ದು ಇದು ಅಜಿಯೋದಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಎಷ್ಟು ಕಂಫರ್ಟ್ ಇದೆ ಅಂತ ಹೇಳಿದ್ರೆ ತುಂಬ ಕಂಫರ್ಟ್ ಇದೆ, ಮತ್ತು ತುಂಬ ರಫ್ ಅಂತ ಏನೂ ಅನಿಸಲ್ಲ, ಸಾಫ್ಟಾಗಿದೆ ಕ್ಲಾತ್ ಕೂಡ. ಹಾಗಾಗಿ ಇದೊಂದು ತೊಗೊಂಡೆ. ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಫೋರ್ ಫಿಫ್ಟಿ ಕೊಟ್ಟು ತೊಗೊಂಡೆ. ಮತ್ತು ಯಾವಾಗ ನೋಡಿದ್ರೂ ಸ್ಲಿಮ್ ಫಿಟ್ ಆಗ್ತಾ ಇದ್ನಲ್ವಾ, ಸೊ ಬೋರ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನೆಕ್ಸ್ಟ್ ಬೇರೆ ಥರ ಯಾವ್ದಾದ್ರು ಪ್ಯಾಟರ್ನ್ ಟ್ರೈ ಮಾಡೋಣ ಅನ್ನಿಸ್ತು. ಮಾಮ್ ಫಿಟ್ ತೊಗೊಳ್ಳೋಣ, ಮತ್ತು ಸ್ವಲ್ಪ ಟೋನಲ್ಲಿ ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದೊಂದು ಪರ್ಚೇಸ್ ಮಾಡಿದೆ. ಇನ್ವಾಯ್ಸ್ ಕೂಡ ಇಲ್ಲೇ ಇದೆ, ನಾನು ಬರೀ ಟ್ರೈ ಮಾಡಿ ಎತ್ತಿಟ್ಟಿರೋಷ್ಟೇ. ಇದೊಂದು ಮಾತ್ರ ಒಂದ್ಸಲ ವೇರ್ ಮಾಡಿದೆ ಅಷ್ಟೇ, ಇದರಿಂದ ವೇರ್ ಮಾಡಿಲ್ಲ. ಟೋನಲ್ಲಿ ತೊಗೊಂಡೆ ಸ್ವಲ್ಪ. ಇದು ಮಾಮ್ ಫಿಟ್ಟು, ಇದು ಕೂಡ ನಾನು ಹೈ ರೈಸೇ ತೊಗೊಂಡಿದ್ದೀನಿ.
ತುಂಬ ಚೆನ್ನಾಗಿದೆ, ಜಾಸ್ತಿನೂ ಏನಿಲ್ಲ ಇದು. ಇದೆಲ್ಲ ಬಂದು ಅದು ಒಂದೊಂದ್ಸಲ ಅನಿಸುತ್ತೆ ವೇರ್ ಮಾಡಿದ್ರೆ ಏನಾದ್ರು ಅನ್ಕೋತಾರ ಅಂತಲೂ ಅನಿಸುತ್ತೆ ಒಂದೊಂದ್ಸಲ. ಅಯ್ಯೋ ಎಲ್ಲರೂ ವೇರ್ ಮಾಡಿದಾಗ ಬೇಜಾರಾಗುತ್ತೆ ಗೊತ್ತಾ, ಏನು ಅವ್ರು ವೇರ್ ಮಾಡ್ತಿದಾರಲ್ಲ ನಾವು ಹಾಕೋಬೋದಲ್ವಾ ಅನಿಸುತ್ತೆ. ನಾನು ಹಾಕೊಂಡಾಗ ಅಯ್ಯೋ ಯಾರು ಏನು ಅನ್ಕೋತಾರ ಅಂತಲೂ ಅನಿಸುತ್ತೆ. ಆದರೂ ಕೂಡ ಈ ಸಲ ಧೈರ್ಯ ಮಾಡಿ ತಗೊಂಡಿದ್ದೀನಿ. ನಾವೆಲ್ಲಿ ನಾನು ನಿಮ್ಗೊಂದು ಹೇಳಲೇಬೇಕು, ನಾನು ತುಂಬ ಎಲ್ಲಿ ಗ್ರ್ಯಾಂಡಾಗಿ ಹೋಗ್ತೀನೋ ಒಂದು ನಿಮಿಷ, ನಾನು ತುಂಬ ಎಲ್ಲಿ ಗ್ರ್ಯಾಂಡಾಗಿ ರೆಡಿಯಾಗಿ ಹೋಗ್ತೀನೋ ಅಲ್ಲೆಲ್ಲ ತುಂಬ ಸಿಂಪಲಾಗಿ ಬಂದಿರ್ತಾರೆ. ನಾನು ತುಂಬ ಎಲ್ಲಿ ಸಿಂಪಲಾಗಿ ರೆಡಿಯಾಗಿ ಹೋಗ್ತೀನೋ ಅಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಬಂದಿರ್ತಾರೆ. ಅವಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ನಾನು ಗ್ರ್ಯಾಂಡಾಗಿ ಹೋದಾಗ ಅಯ್ಯೋ ನಾನೇ ಸ್ವಲ್ಪ ಜಾತ್ರೆ ಥರ ಬಂದ್ಬಿಟ್ನಾ ಅನಿಸುತ್ತೆ. ನಾನು ತುಂಬ ಸಿಂಪಲಾಗಿ ಹೋದಾಗ ಥೂ ನಾನು ಇದು ಏನು ಈ ಥರ ಬಂದಿದ್ದೀನಲ್ಲ, ಅವರೆಲ್ಲ ಅಷ್ಟೊಂದು ಗ್ರ್ಯಾಂಡಾಗಿ ಬಂದಿದ್ದಾರಲ್ಲ ಅನಿಸುತ್ತೆ. ಈ ಥರ ಎಕ್ಸ್ಪೀರಿಯನ್ಸ್ ನಿಮಗೂ ಕೂಡ ಆಗಿರುತ್ತೆ, ನನಗೆ ಗೊತ್ತು. ಯಾರಿಗಾರು ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ಅಂದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಆಯಿತಾ. ಈ ಡೆನಿಮ್ಗೆ ಬಂದು ನಾನು ಎಷ್ಟು ಕೊಟ್ಟೆ, ಇದು ಎಮ್ ಆರ್ ಪಿ ಬಂದು ತೌಸಂಡ್ ಫೋರ್ ನೈಂಟಿ ನೈನ್ ಇದೆ. ನಾನು ಸೆವೆನ್ ಫಿಫ್ಟಿ ಏನೋ ಕೊಟ್ಟೆ ಅಷ್ಟೇ. ಅಜಿಯೋದಲ್ಲಿ ತುಂಬ ಚೆನ್ನಾಗಿದೆ. ನೀವೇನಾದ್ರು ಡೆನಿಮ್ಸ್ ತೊಗೋಬೇಕು ಅಂತ ಹೇಳಿದ್ರೆ ಅಜಿಯೋದಲ್ಲಿ ತೊಗೊಳ್ಳಿ. ಯಾಕಂದರೆ ಯಾವತ್ತೂ ಕೂಡ ಅಜಿಯೋದಲ್ಲಿ ಸುಮ್ಮನೆ ಏನು ಚೆನ್ನಾಗಿಲ್ದೇ ಇರೋ ಪ್ರಾಡಕ್ಟ್ ಬರೋದಿಲ್ಲ, ಒಳ್ಳೆ ಪ್ರಾಡಕ್ಟ್ ಬರುತ್ತೆ. ನಾನು ನಿಮ್ಗೆ ಸಜೆಸ್ಟ್ ಮಾಡೋದಷ್ಟೇ, ಮಿಂತ್ರಾ ಮತ್ತು ಅಜಿಯೋದಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ದರೂ ಕೂಡ ಅದು ಎರಡರಲ್ಲಿ ತೊಗೊಳ್ಳಿ. ಯಾಕಂದರೆ ಬ್ರ್ಯಾಂಡೆಡ್ ಕ್ಲಾತ್ ಬಿಟ್ಟು ಬೇರೆ ಇನ್ನೇನು ಬರೋದಿಲ್ಲ. ಹಾಗಾಗಿ ನಾನು ಅಜಿಯೋದಲ್ಲೇ ಪರ್ಚೇಸ್ ಮಾಡಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಇದೆರಡು ಪ್ಯಾಂಟ್ಗೂ ಕೂಡ ನಾನು ten ou ten out of ten ಕೊಡ್ತೀನಿ. ಯಾಕೆಂದರೆ ಫಿಟ್ಟಿಂಗ್ ಇರ್ಬೋದು, ಫ್ಯಾಬ್ರಿಕ್ ಇರ್ಬೋದು, ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ. ಅದಕ್ಕೋಸ್ಕರ ಇದೆರಡು ತೊಗೊಂಡಿದ್ದೀನಿ. ಓಕೆನಾ, ಇದು ಆನ್ಲೈನ್ದು ಮುಗೀತು. ಈಗ ನೆಕ್ಸ್ಟು ಜುಡಿಯೋದಲ್ಲಿ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ಫಸ್ಟ್ ನಂದೇ ತೋರಿಸ್ಬಿಡ್ತೀನಿ. ಇದೊಂದು ಲಿಪ್ಸ್ಟಿಕ್ ತೊಗೊಂಡೆ. ಇದರಲ್ಲಿ ಒಂದು ಲಿಪ್ ಕಲರ್ ಬರುತ್ತೆ, ಎರಡು ಲಿಪ್ ಗ್ಲಾಸ್ ಬರುತ್ತೆ. ನಾನು ತುಂಬ ದಿನದಿಂದ ನ್ಯೂಡ್ ಕಲರ್ ನ್ಯೂಡ್ ಕಲರ್ ಅಂತ ಹುಡುಕ್ತಾನೇ ಇದ್ದೆ. ಬಟ್ ಈ ಸಲ ನನಗೆ ಸಿಕ್ಬಿಡ್ತು ಇದೇ ಕಲರ್, ನನ್ನ favourite colour, most favourite colour ನನಗೆ. ನಾನು ಎಷ್ಟೇ ರೆಡ್ಡು ಪಿಂಕು ಎಲ್ಲ ಹಾಕ್ಬೋದು, ಆದರೆ ಈ ಕಲರಷ್ಟು ನನಗೆ ಇಷ್ಟ ಆಗೋದು ಇನ್ಯಾವುದೂ ಇಲ್ಲ. ಅಷ್ಟು ತುಂಬ ಇಷ್ಟ ಈ ಕಲರ್ ನನಗೆ, ನ್ಯೂಡ್ ಕಲರ್. ನಾನು ವೇರ್ ಕೂಡ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಫಂಕ್ಷನ್ಸ್ಗಿರ್ಬೋದು, ಡೈಲಿ ಎಲ್ಲಾರು shopping ಇರ್ಬೋದು, ನಾನು ಏನಾದ್ರು ನೆಕ್ಸ್ಟು ವರ್ಕ್ಗೆ ಏನಾದರೂ ಹೋದಾಗಲೂ ಕೂಡ ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೆವಿ ಅಂತ ಅನಿಸಲ್ಲ. ಇದೆರಡು ಕೂಡ ಲಿಪ್ ಗ್ಲಾಸಸ್ಸು. ಇದು ಲೈಟ್ ಬಂದಿದೆ, ಇದು ಡಾರ್ಕ್ ಇದೆ. ನಾವು ಬೇಕಿದ್ರೆ ಮೇಲ್ಗಡೆ ಅಪ್ಲೈ ಮಾಡ್ಕೋಬೋದು. ಬಟ್ ನನಗೆ ಮ್ಯಾಟ್ ಫಿನಿಶಿಂಗೇ ಇಷ್ಟ, ಹಾಗಾಗಿ ಇದು ಇದೊಂದೇ ನಾನು ವೇರ್ ಮಾಡೋದು. ಇದು ನೋಡೋಣ, ಅಪರೂಪಕ್ಕೆ ಏನಾದ್ರು ವೇರ್ ಮಾಡಿದ್ರೆ ಮಾಡ್ತೀನಿ. ಇದು ಬಂದು ಒನ್ ನೈಂಟಿ ನೈನ್ ಅಷ್ಟೇ ಪ್ರೈಸು. ತುಂಬ ಚೆನ್ನಾಗಿದೆ. ನಾನು ಜುಡಿಯೋದಲ್ಲೂ ಕೂಡ ಕಾಸ್ಮೆಟಿಕ್ಸ್ ತುಂಬ ಚೆನ್ನಾಗಿದೆ. ನಾನು ಬೇರೆ ಏನು ತೊಗೊಳೋದಿಲ್ಲ, ಲಿಪ್ ಕಲರ್ ಒಂದು ತೊಗೊಂಡೆ ಅಷ್ಟೇ ಇದೊಂದು. ನೆಕ್ಸ್ಟು ಮತ್ತೆ ಅದ್ಭುತಕ್ಕೆ ನೀವು ವಿಡಿಯೋದಲ್ಲಿ ನೋಡಿರ್ತೀರ, ಇಲ್ಲಿ ನೋಡಿ, ಇದೊಂದು ಶರ್ಟು ಬರ್ಡೇಗೆ ಅಂತಲೇ ತೊಗೊಂಡೆ ನಾನಿದು. ತುಂಬ ಚೆನ್ನಾಗಿದೆ, ಕಾಟನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿದೆ ಇದು.
ಇದು ಬಂದು ಪ್ರೈಸು ತ್ರೀ ನೈಂಟಿ ನೈನ್ ಕೊಟ್ಟು ತೊಗೊಂಡೆ. ನಾನು ಒಂದು ಸೈಜ್ ದೊಡ್ಡದೇ ತಗೋತೀನಿ. ಈಗ ಅವನಿಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅಂದರೆ ಫೋರ್ ಇಯರ್ಸ್ಗೆ ಸರಿ ಹೋಗ್ಬೇಕು ಅಂದ್ಬಿಟ್ಟು ತ್ರೀ ಟು ಫೋರ್ ಇಯರ್ಸ್ ತೊಗೊಂಡೆ ಇದನ್ನು. ಹ್ಞೂ ತ್ರೀ ನೈಂಟಿ ನೈನ್ ಕೊಟ್ಟು ತೊಗೊಂಡೆ. ಇದು ಚೆನ್ನಾಗಿದೆ. ನೆಕ್ಸ್ಟ್ ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಬಾಟಮ್ ತೊಗೊಂಡೆ, ನ್ಯೂಡ್ ಕಲರು ಈ ಬಾಟಮ್ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ. ಎರಡು ಪಾಕೆಟ್ ಇದೆ, ಮತ್ತು ಇಲ್ಲೆರಡು ಪಾಕೆಟ್ ಇದೆ, ಬ್ಯಾಕ್ ಸೈಡು ಒಂದು ಪಾಕೆಟ್ ಇದೆ. ಚೆನ್ನಾಗಿದೆ. ಇದು ಬಂದು ಫೈವ್ ನೈಂಟಿ ನೈನ್. ಇದರಲ್ಲಿ ಏನೂ ಆಫರ್ ಆಗಲಿಲ್ಲ ನಮಗೆ. ಫೈವ್ ನೈಂಟಿ ನೈನ್ ಕೊಟ್ಟು ತೊಗೊಂಡೆ. ಇದೆರಡೂ ಕೂಡ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ, ನೀವೇ ನೋಡಿ. ಮತ್ತು ಇದೆರಡು ಈಗ ಬೇಸಿಗೆ ಕಾಲ ಅಲ್ವಾ, ಸೊ ಈ ಥರ ಹಾಕಿದ್ರೆ ಸ್ವಲ್ಪ ಸೆಕೆನೂ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಇದೊಂದು ಕಲರ್ ತೊಗೊಂಡೆ. ಮತ್ತು ನಾವೆಲ್ಲೋ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ ಅನಿಸ್ತು. ಒನ್ ಫಾರ್ಟಿ ನೈನ್ ಕೊಟ್ಟೆ ಇದಕ್ಕೆ. ವೈಟು ಮತ್ತು ಒಂದು ಬ್ಲ್ಯಾಕ್ ತೊಗೊಂಡಿದ್ದೀನಿ. ಇಲ್ಲ ನೋಡಿ, ಬ್ಲ್ಯಾಕ್ ತೊಗೋಬಾರ್ದಿತ್ತು, ಬಟ್ ಅಲ್ಲಿ ಇನ್ನೊಂದು ಈ ಕಲರ್ ಇತ್ತು, ಈ ಥರ ಒಂಥರ ಲೈಟ್ ಗ್ರೀನಲ್ಲಿತ್ತು. ಅದೇನು ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಬ್ಲ್ಯಾಕೇ ತೊಗೊಂಡೆ, ನೆಕ್ಸ್ಟು ಯೂಸ್ ಮಾಡಲಿ ಅಂತ ಹೇಳ್ಬಿಟ್ಟು. ಇದು ಕೂಡ ಒನ್ ಫಾರ್ಟಿ ನೈನು. ಇದನ್ನು ಕೂಡ ನಾನು ತ್ರೀ ಟು ಫೋರ್ ಇಯರ್ಸ್ದೇ ತೊಗೊಂಡಿರೋದು. ನೆಕ್ಸ್ಟು ನನಗೊಂದು ಡ್ರೆಸ್ ತೊಗೊಂಡೆ, ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ನನಗೆ ಬ್ಲ್ಯಾಕ್ ಅಂದರೆ ಎಷ್ಟು ಇಷ್ಟ ಗೊತ್ತಾ, ಸಿಕ್ಕಾಪಟ್ಟೆ ಇಷ್ಟ ಬ್ಲ್ಯಾಕ್ ಅಂದರೆ. ಎಲ್ಲಾದರೂ ನಾನು ಫಸ್ಟ್ ಹಿಂಗೆ ಕೈ ಹಾಕೋದೆ ಬ್ಲ್ಯಾಕ್ ಮೇಲೆ, ಇಲ್ಲ ವೈಟ್ ಮೇಲೆ. ನನಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಮೇಲೆ ಇರೋಷ್ಟು ಲವ್ವು ಅರುಣ್ ಅದ್ಭುತ ಮೇಲೂ ಇಲ್ಲ ಅನ್ಕೋತೀನಿ, ಇಬ್ಬರ ಮೇಲೆ ಇಲ್ಲ. ಅಷ್ಟು ವೈಟ್ ಆ್ಯಂಡ್ ಬ್ಲ್ಯಾಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಮಧ್ಯೆ ಮಧ್ಯೆ ನಾನು ಬೇರೆ ಕಲರ್ ತೊಗೋತೀನಿ, ಆದರೂ ಕೂಡ ಅಲ್ಲಿ ನಾನು ಫಸ್ಟ್ ಪ್ರಿಫರೆನ್ಸೇ ಬ್ಲ್ಯಾಕ್ ಯಾವಾಗ್ಲೂ. ನೀವು ನೋಡಿರ್ತೀರ, ನಾನು ಆಲ್ಮೋಸ್ಟ್ ಜಾಸ್ತಿ ಬ್ಲ್ಯಾಕ್ ವೇರ್ ಮಾಡ್ತಾ ಇರ್ತೀನಿ, ಬ್ಲ್ಯಾಕ್ ತೊಗೊಂಡಿರ್ತೀನಿ. ಈ ಡ್ರೆಸ್ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಸ್ಲೀವ್ಸ್ ಬಂದು ಈ ಥರ ಇದೆ. ನನಗೆ ಈ ಸ್ಲೀವ್ಸ್ಗೆ ಏನಂತಾರೆ ಅಂತ ಗೊತ್ತಿಲ್ಲ. ಇದು ನನಗೆ ನೀ ತನಕ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವೇರ್ ಮಾಡೋದಾ, ಇಲ್ಲ ಒಂದು ಲೆಗಿನ್ ಥರ ಏನಾದರೂ ವೇರ್ ಮಾಡಿ ವೇರ್ ಮಾಡ ಹಾಕ್ಕೊಳ್ಳೋದಾ ಇದನ್ನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಇದಿನ್ನೂ ಕೂಡ ನಾನು ಬರ್ಡೇಗೆ ಹಾಕ್ಕೊಳ್ಳೋದಾ ಇಲ್ಲ ವೆಕೇಷನ್ಗೆ ಹಾಕ್ಕೊಳ್ಳೋದಾ ಅಂತ ಹೇಳ್ಬಿಟ್ಟು ಇನ್ನೂ ಡಿಸೈಡ್ ಮಾಡಿಲ್ಲ. ಅರುಣ್ ಆ ಜೀನ್ಸ್ ತೊಗೊಂಡಿದ್ಯಲ್ಲ, ಅದಕ್ಕೆ ಯಾವುದೇ ಟಾಪ್ಸ್ ತೊಗೊಂಡಿಲ್ಲ, ಫಸ್ಟು ಟಾಪ್ಸ್ ತಗೋ ಟಾಪ್ಸ್ ತೊಗೊಂತಿದ್ದಾರೆ. ನನಗೆ ಅಲ್ಲಿ ಏನೂ ಇಷ್ಟ ಆಗಲಿಲ್ಲ ಟಾಪ್ಸು, ಕ್ರಾಪ್ ಟಾಪ್ಸ್ ಎಲ್ಲ ಏನು ಅಷ್ಟು ನಂಗೆ ಲೈಕ್ ಆಗಲಿಲ್ಲ. ನಿಮಗೆಲ್ಲ ಇಷ್ಟ ಆಗ್ಬೋದು, ಬಟ್ ನನ್ನ ಟೇಸ್ಟೇ ಬೇರೆ, ನಿಮ್ಮ ಟೇಸ್ಟೇ ಬೇರೆ ಅಲ್ವಾ. ಅಲ್ಲಿ ನೋಡಿರ್ತೀರ ಅಷ್ಟೊಂದಿರುತ್ತೆ, ಆದರೆ ನನಗೆ ಇದೊಂದೇ ಕಣ್ಣಿಗೆ ಬಿದ್ದಿದ್ದು. ಇದೊಂದು ಇಷ್ಟ ಆಯಿತು, ಇದೊಂದು ತೊಗೊಂಡೆ. ಇದು ಒಂದು ಪ್ರೈಸು ಏಯ್ಟ್ ನೈಂಟಿ ನೈನು. ಇದಿಷ್ಟು ಜುಡಿಯೋದಲ್ಲಿ ಶಾಪ್ ಮಾಡಿದೆ.
ಇದು ಬೇರೆ. ಹಾಂ, ಇದಿಷ್ಟು ಶಾಪ್ ಮಾಡಿದ್ದೀನಿ ಜುಡಿಯೋದಲ್ಲಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಹಾಗೆಯೇ ನನಗೆ ಇನ್ನೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ shopping, because ನಾನು ಆಗಲೇ ಹೇಳ್ದೆ ಅಲ್ವಾ, ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಲ್ಲಿಗೆ ನನಗೆ ಎತ್ನಿಕ್ ಬೇಕು, ಸ್ವಲ್ಪ ಟ್ರೆಡಿಷ್ನಲ್ ಆಗಿರೋದು ಬೇಕು. ಬಟ್ ನನಗೆ ವಿಶಾಲಲ್ಲೇ ಆಗಲಿ, ಮ್ಯಾಕ್ಸಲ್ಲೇ ಆಗಲಿ, ಟ್ರೆಂಡ್ಸಲ್ಲೇ ಆಗಲಿ, ಜುಡಿಯೋದಲ್ಲೇ ಆಗಲಿ ಯಾವುದೂ ಇಷ್ಟ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಸ್ವಲ್ಪ ಲೋಕಲಲ್ಲಿ ಸರ್ಚ್ ಮಾಡೋಣ, ನಮ್ಮ ಮೈಸೂರಲ್ಲಿರೋ ಬೇರೆ ಶಾಪ್ಗಳಿಗೆ ಹೋಗಿ ನೋಡಿದ್ರೆ ಅಲ್ಲಿ ಇಷ್ಟ ಆಗ್ಬೋದು. ನಾನು ಸೆಟ್ ನೋಡ್ತಾ ಇದ್ದೀನಿ, ಅಂದರೆ ಕುರ್ತಾ ಸೆಟ್ಟು ವಿತ್ ವೇಲ್ ಇರೋದು ಆ ಥರದ್ದು ನೋಡ್ತಾ ಇದ್ದೀನಿ. ಆ ಥರದ್ದು ಸಿಕ್ಕರೆ ತೊಗೊಳ್ಳೋಣ ಅಂತ. ನಂಗೆ ಇಲ್ಲಿ ಯಾವುದೂ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ತ ಅರುಣ್ಗೆ ಹೇಳಿದ್ದೀನಿ ನಂಗೆ ಆ ಥರ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಿನ್ನ ಜೊತೆ ಅಂತೂ ನಂಗೆ ಸುತ್ತಕ್ಕಾಗಲ್ಲ, ನಿನ್ನ ಫ್ರೆಂಡ್ಸ್ ಯಾರನ್ನಾರು ಕರ್ಕೊಂಡು ಹೋಗಿ ಶಾಪ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ. ಸೊ ನಾಳೆ ಅದೇ ಪ್ಲ್ಯಾನಲ್ಲಿದ್ದೀನಿ, ಫ್ರೆಂಡ್ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲೇ ಸ್ವಲ್ಪ ಶಾಪ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈಗ ನೋಡಿದ್ರಲ್ಲ ಡೈಮಂಡು ಮತ್ತು ನೆಕ್ ಏನು ಮಂಗಳಸೂತ್ರ ನೋಡಿದ್ರಲ್ಲ, ಅದು ಕೂಡ ನಮ್ಮ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಅದಕ್ಕೋಸ್ಕರ ಅದನ್ನು ಬೇಡ ಅಂತ ಅಂದಿದ್ವಿ. ಯಾಕಂದರೆ ನಾವು ಅಲ್ಲಿ ಫಸ್ಟು ರಿಲಯನ್ಸಲ್ಲಿ ನೋಡೋದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ, ಪ್ರೈಸ್ ಕೂಡ ಡಿಫ್ರೆನ್ಸ್ ಇದೆ. ಅಲ್ಲಿ ಕಡಿಮೆ ಹೇಳಿದರು, ಇಲ್ಲಿ ಜಾಸ್ತಿ ಹೇಳಿದರು. ಅದಕ್ಕೆ ಮೇಕಿಂಗ್ ಚಾರ್ಜಸ್ ಎಲ್ಲ ಸ್ವಲ್ಪ ಜಾಸ್ತಿ ಅನ್ನಿಸ್ತು. Because ನಿಮಗೆ ಗೊತ್ತಲ್ವಾ, ನಾನು ಯಾವಾಗಲೂ ಒಬ್ಬರು ಗೋಲ್ಡ್ ಸ್ಮಿತ್ ಗೊತ್ತು, ಅವ್ರ ಹತ್ರ ಮಾಡಿಸಿದ್ದೆ. ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಜಾಸ್ತಿ ಅಂತ ಅನ್ನಿಸ್ತು. ಸುಮ್ಮನೆ ಯಾಕೆ ಬರ್ಡನ್ ಆಗೋದು ಬೇಡ, ಯೋಚನೆ ಮಾಡಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಇಲ್ಲ ಗೋಲ್ಡ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ. ಇಲ್ಲಾಂದರೆ ಗೋಲ್ಡ್ ಇಲ್ಲಾಂದರೆ ಬೇಡ ಈ ಸಲ ನೋಡೋಣ. ತೊಗೋಬೇಕು ಅಂತ ಅಂದರೆ ಬರ್ಡೇಗೆ ತೊಗೋಬೇಕು ಅಂತ ಏನಿಲ್ಲ ಅಲ್ವಾ, ಯಾವಾಗಲಾದರೂ ತೊಗೋಬೋದಲ್ವಾ. ಅದು ಗಿಫ್ಟ್ ಅಂತಲೇ ಏನು ತೊಗೋಬೇಕಂತೇನಿಲ್ಲ. ಯಾವ ನಮಗೆ ಕೈಯಲ್ಲಿ ದುಡ್ಡಿದ್ದಾಗ, ನಮಗೆ ಖುಷಿ ಆದಾಗ, ನಮ್ಗೆ ಯಾವುದೇ ಬೇರೆ ಕಮಿಟ್ಮೆಂಟ್ಸ್ ಇಲ್ಲ ಅಂತಂದಾಗ ತೊಗೊಂಡ್ರೆ ಅದು ಖುಷಿಯಾಗುತ್ತೆ. ಇಲ್ಲ ಅಂತಂದರೆ ಇದು ಬರ್ಡೇಲೇ ತೊಗೋಬೇಕು, ಇದನ್ನ ಆ್ಯನಿವರ್ಸರಿಗೆ ತೊಗೋಬೇಕು ಅಂದ್ಕೊಂಡು ಹೋದಾಗ ನಮಗೆ ಎಲ್ಲ ಒಂದೇ ಸಲ ಜಾಸ್ತಿ ನಮಗೆ ಬರ್ಡನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದು ಅಲ್ಲದೆ ಈಗ ನಮ್ಮದು ಏಪ್ರಿಲಲ್ಲೇ ಆ್ಯನಿವರ್ಸರಿ, ಬರ್ಡೇ ಎಲ್ಲ ಇರೋದ್ರಿಂದ ಖರ್ಚು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ನೋಡೋಣ ಬಿಟ್ಟು ಮಾಡಿದ್ದೀನಿ. ಅಕಸ್ಮಾತ್ ಏನಾದ್ರು ಯೋಚನೆ ಮಾ ಬಂತು ಮತ್ತೆ ತೊಗೋಬೇಕು ಅಂತ ಅಂದರೆ ತೊಗೋತೀನಿ, ಓಕೆನಾ. ಮತ್ತು ನಾಳೆನೂ shopping ಇರುತ್ತೆ ನಿಮಗೆ. ಈ ಎಷ್ಟು ಈ ಮೂರು ವೀಡಿಯೋ ಪೂರ್ತಿ ಬರೀ ಶಾಪಿಂಗೇ ಇರುತ್ತೆ. ಹಂಗಾಗಿ ಯಾರು ಮಿಸ್ ಮಾಡಬೇಡಿ. ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಇನ್ನೊಂದು shopping ವ್ಲಾಗ್ ಜೊತೆಲಿ ನಿಮಗೆ ಸಿಗ್ತೀನಿ. ಅಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತಾ ಹೋಗ್ತೀನಿ. ಏನೇನು ಪ್ರೈಸ್ ಅಂತ ಎಲ್ಲರಿಗೂ ಹೇಳಿದ್ದೀನಿ ಅಲ್ವಾ. ನೀವು ಅನ್ಕೋತಿರ್ತೀರ ಇಷ್ಟೊಂದು ಖರ್ಚು ಮಾಡ್ತಿದ್ದಾಳೆ ಅಂತಲ್ವ. ನಾನು ಆಗಲೇ ಹೇಳ್ದಂಗೆ ನಾನು ವರ್ಷಕ್ಕೆ ಒಂದೇ ಸಲ ಪರ್ಚೇಸ್ ಮಾಡೋದು, ನಾನು ಮಧ್ಯೆ ಏನು ಪರ್ಚೇಸ್ ಮಾಡಲ್ಲ. ಅದಕ್ಕೋಸ್ಕರ ವರ್ಷದ ಒಂದೇ ಸಲ ತೊಗೊಬಿಡ್ತೀನಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.